ಬೆಳೆ ಪರಿಹಾರ ಹಣ ಗೋಲ್ಮಾಲ್ ಬೆನ್ನಲ್ಲೇ ಮತ್ತೊಂದು ಬೆಳೆವಿಮೆ ಗೋಲ್ಮಾಲ್ ಬೆಳಕಿಗೆ ಬಂದಿದೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ ಹೋಬಳಿ ಕೇಂದ್ರದ ನ್ಯೂ ಅಪ್ಪು ಕಂಪ್ಯೂಟರ್ ಸೆಂಟರ್ನಲ್ಲಿ ರೈತರಿಂದ ಬೆಳೆವಿಮೆ ಹಣ ಪಡೆದು ಬೆಳೆವಿಮೆ ಕಂಪನಿಗೆ ಪಾವತಿ ಮಾಡದೆ ನಕಲಿ ಹಣ ಕಟ್ಟಿದ ರಶೀದಿ ನೀಡಿ ರೈತನಿಗೆ ವಂಚನೆ ಮಾಡಿರುವುದು ಜನಧ್ವನಿ ಡಿಜಿಟಲ್ ಮೀಡಿಯಾ ಏಪ್ರಿಲ್ ಹದಿನೈದರಂದು ಗೌಡಗೆರೆ ಗ್ರಾಮದ ರೈತ ಚಂದ್ರಣ್ಣನಿಗೆ ಆದ ಅನ್ಯಾಯದ ಬಗ್ಗೆ ವರದಿ ಮಾಡಿದ ಬೆನ್ನಲ್ಲೇ ಅದೇ ಕಂಪ್ಯೂಟರ್ ಸೆಂಟರ್ನಲ್ಲಿ ಬೆಳೆ ವಿಮೆ ಕಟ್ಟಿದ ರೈತರು ವಿಮೆ ಹಣ ಖಾತೆಗೆ ಜಮೆಯಾಗಿಲ್ಲ ಎಂದು ಚೆಕ್ ಮಾಡಿಸಿದಾಗ ಹಲವು ರೈತರಿಗೆ ಮೋಸ ಮಾಡಿರುವ ಬಗ್ಗೆ ಬೆಳಕಿಗೆ ಬಂದಿದೆ.
ಸರ್ವೆ ನಂಬರ್ ಹಾಕಿದ್ದಾರೆ. ಆ ಪಾಣಿಗೆ ಅಪ್ಲಿಕೇಶನ್ ಕಟ್ಟಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ತೋರಿಸ್ತೀನಿ. ಹ್ಞೂ ಸರ್.
ನಾಯಕನಹಟ್ಟಿ ಹೋಬಳಿ ಕೇಂದ್ರ new Appu computer centre operator ಬೇರೆಯವರು ಸಿಎಸ್ಸಿ ಸೆಂಟರ್ ಹಾಗೂ ಗ್ರಾಮ್ ಒನ್ ಲಾಗಿನ್ ಪಡೆದು ರೈತರಿಂದ ಬೆಳೆವಿಮೆ ಪ್ರೀಮಿಯಂ ಪಡೆದು ಹಣ ಕಟ್ಟದೆ ನಕಲಿ ರಶೀದಿ ನೀಡಿದ್ದು, ಇನ್ನು ಕೆಲವರ ಬೆಳೆವಿಮೆ ಹಣ ಬೇರೆಯವರ ಖಾತೆಗೆ ಹೋಗಿರುವುದು ಬೆಳಕಿಗೆ ಬಂದಿದೆ.
ಅಂದರೆ ಹೋದ ವರ್ಷ survey number ಹಾಕಿದ್ದಾರೆ. ಆ ಪಾಣಿಗೆ ಅಪ್ಲಿಕೇಶನ್ ಕಟ್ಟಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ತೋರಿಸ್ತೀನಿ. ಹ್ಞೂ ಸರ್.
ಬರಗಾಲದ ಬವಣೆಯಿಂದ ನಲುಗಿರುವ ರೈತರಿಗೆ ಬೆಳೆ ನಷ್ಟ ವಿಮೆ ಹಣ ಕೈ ಸೇರದೆ ವಂಚನೆಯಾಗಿರುವುದು ರೈತರ ಗಾಯದ ಮೇಲೆ ಬರೆ ಎಳೆದಂತಾಗಿದೆ.
ಅಂದರೆ ಹೋದ ವರ್ಷ.
ಬೇರೆಯವರ ಗ್ರಾಮ್ ಒನ್ ಹಾಗೂ ಸಿಎಸ್ಸಿ ಗ್ರಾಹ ಗ್ರಾಹಕರ ಸೇವಾ ಕೇಂದ್ರದ ಲಾಗಿನ್ ದುರ್ಬಳಕೆ ಮಾಡಿಕೊಂಡು ಬೆಳೆ ವಿಮೆ ಪ್ರೀಮಿಯಂ ಕಂತಿನ ಜೊತೆಗೆ ಇನ್ನೂರ ಐವತ್ತು ರು ಶುಲ್ಕವನ್ನ ವಸೂಲಿ ಮಾಡಿಕೊಂಡು ವಿಮಾ ಕಂಪನಿಗೆ ಹಣ ಜಮಾ ಮಾಡದೆ ಈ ಭಾಗದ ರೈತರುಗಳಿಗೆ ವಂಚನೆ ಮಾಡಿರುವವರ ಬಗ್ಗೆ ಸೂಕ್ತ ತನಿಖೆ ನಡೆಸಿ ಬೆಳೆ ವಿಮೆ ಪರಿಹಾರವನ್ನ ರೈತರಿಗೆ
ಮಾರ್ಚ್ ಎಂಟಿಗೆ ನಾವು ಬೆಳೆ ವಿಮೆದು ಇಲ್ಲಿ ಐದು ಎಕರೆ ಹತ್ತು ಗುಂಟೆದು ದುಡ್ಡು ಕಟ್ಟಿದ್ವಿ. ನಮಗೆ ಬೆಳೆ ವಿಮೆ ದುಡ್ಡು ಒಂದು ಎಕರೆ ಹತ್ತು ಗುಂಟೆದು ಮಾತ್ರ ದುಡ್ಡು ಇನ್ನು ಮೂರು ಎಕರೆದು ದುಡ್ಡು ಬಂದಿಲ್ಲ.
ಹ್ಞೂ, ಏನು ಹೇಳ್ತಾರೆ ಅವ್ರು ಕೇಳಿದರೆ?
ಕೊಡಿಸುವಂತೆ ರೈತರು ಆಗ್ರಹಿಸಿದ್ದಾರೆ.
ಅವ್ರು ಕೇಳಿದರೆ ಇದು ಕಂಪ್ಯೂಟರಿಂದ ಜಂಪ್ ಆಗಿದೆ, ಅದು ಇದು ಅಂತ ನೀವು ತಗೊಂಡೋಗ್ರಿ ಅಂತ ಹೇಳ್ತಾರೆ.
ಸರ್ಕಾರಿ ಸ್ವಾಮ್ಯದ ಗ್ರಾಹಕರ ಸೇವಾ ಕೇಂದ್ರಗಳು ಏನೂ ತಿಳಿಯದ ರೈತರ ಜೊತೆ ಆಟವಾಡ್ತಾರೆ.
ಅದ್ರಾಗ ರಸೀದಿ ಕೂಡ ಎರಡು ಒಂದೇ ಸೇಮ್ ಇದೆ.
ಈಗಲಾದರೂ ಸಂಬಂಧಪಟ್ಟ
ಸರಿ.
ಬೇರೆ ಬೇರೆ ಇಲ್ಲ.
ಅಧಿಕಾರಿಗಳು ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ರೈತರಿಗೆ ನ್ಯಾಯ ಕೊಡಿಸುವರೇ ಕಾದು ನೋಡಬೇಕಾಗಿದೆ.
ಎರಡು ಡಿ ಟಿ ತಿಮ್ಮಾರೆಡ್ಡಿ ಅಂತ ಐದು ಎಕರೆ ಕಂಪ್ಯೂಟರ್ ಸೆಂಟರ್ ಮೇಲೆ ಹಾಕಿದ್ವಿ ಕಟ್ಟಿದ್ವಿ. ಮೂರು ನಂಬರ್ ಸೇಮ್ ಎರಡು ಆಗಿದ್ದಾವೆ. ಅಲ್ಲಿ ಹೋಗಿ ಕೇಳಿದರೆ ಇಲ್ಲ ಆ ಥರ ಆಗಿದೆ, ಇಲ್ಲ ಕಟ್ಟಿದ್ವಿ, ಈ ಥರ ಆಗಿದೆ ಅಂತ ಹೇಳ್ತಾರೆ. ಅದ್ರಾಗೆ ಮೂರುವರೆ ಎಕರೆಗೆ ಮಾತ್ರ ಬಿದ್ದಿದೆ, ಹನ್ನ ಇನ್ನು ಹನ್ನೊಂದುವರೆ ಕುಂಟೆ ಇನ್ನು ಇನ್ನು ಹನ್ನೊಂದುವರೆ ಎಕರೆ ಬಿದ್ದಿಲ್ಲ ಅಮೌಂಟು.